ಈಗಾಗಲೇ ರಾಜ್ಯ ಸರ್ಕಾರ ಬೆಲೆ ಹೆಚ್ಚಳವನ್ನು ಜಾಸ್ತಿ ಮಾಡ್ತಾ ಇದೆ. ಈ ಹೆಚ್ಚಳ ಗ್ಯಾರಂಟಿ ಯೋಜನೆಗಳಿಗೋಸ್ಕರನ ಅಂತ?
ಇನ್ನೇನು ಅದಕ್ಕೆ ಇದನ್ನು ಕಿತ್ತು ಅದಕ್ಕೆ ಹಾಕೋದು, ಅದನ್ನು ಕಿತ್ತು ಇದಕ್ಕೆ ಹಾಕೋದು.
ಸರ್, ಈಗ ಗೃಹಲಕ್ಷ್ಮಿ ಯೋಜನೆ ಮನೆ ಹೆಣ್ಮಕ್ಳಿಗೆ ತಲುಪ್ತಾ ಇದೆಯಾ?
ತಲುಪ್ತಾ ಇದೆ. ಆಗಲೇ ಎರಡು ತಿಂಗಳಿಂದ ಬಂದೇ ಇಲ್ಲ ಕೆಲವ್ರಿಗೆಲ್ಲ.
ಎರಡು ತಿಂಗಳಲ್ಲಿ ಬಂದಿದೆ. ಈ ರೇಷನ್ಗಳು
ಅವು ಎಲ್ಲ ಅದೇ
ರೇಷನ್ ಕೊಡ್ತಾ ಇದ್ದಾರೆ, ರೇಷನ್ ಕೊಡ್ತಾ ಇದ್ದಾರೆ.
ಎಲ್ಲ ಅವು ಹಂಗೆ ಒಂದು ತಿಂಗಳು ಕೊಟ್ಟಂಗೆ ಕೊಡ್ತಾರೆ, ಇನ್ನೊಂದು ತಿಂಗ್ಳಿಗೆ ಇಲ್ಲವೇ ಇಲ್ಲ.
ಮೂರು ಕೆ ಜಿ ಅಕ್ಕಿ,
ಅದು ಕಳೆದೋಯ್ತದೆ ಅಲ್ಲಿ ಲೆಕ್ಕ, ಅದು ಹೊಸ ಲೆಕ್ಕ ಆಯ್ತದೆ. ಅದೇನಾಯ್ತು ಇನ್ನು ಹಿಂದಿನ ಬಡ್ಜೆಟಿಂದು ಸಮಸ್ಯೆ ಹಿಂಗಾಯ್ತು.
ಪೆಟ್ರೋಲು ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು,
ಆಮೇಲೆ
ಪೆಟ್ರೋಲು
ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ದಿನಕ್ಕೆ ಎಷ್ಟು ಲಾಭ ಆಯಿತು?
ಈಗ ನಮಗೆ
ಗ್ಯಾರಂಟಿಗೆ ಅದಕ್ಕೆ ಅಲ್ಲಿಗೆ ಅಡ್ಜಸ್ಟ್ ಮಾಡ್ತಾರೆ. ದಿನ ದಿನ ಕೂಲಿ ಪಾಲಿ ಮಾಡೋರು, ಸಣ್ಣ ಪುಟ್ಟ ಗಾಡಿ ಇಟ್ಕೊಂಡಿರೋರಿಗೆ ಒಂದು ಲೀಟ್ರಿಗೆ ಮೂರು ರೂಪಾಯಿ ದಿನ ಮೂ ಒಂದು ದಿನಕ್ಕೆ ಎಷ್ಟು, ಒಂದು ತಿಂಗ್ಳಿಗೆ ನೂರಾರು ರೂಪಾಯಿ ಖರ್ಚು ಅದೇ ಬರುತ್ತೆ.
ನಮಗೆ
ಇದೇ ಲಾಸ್ಟ್ ಬಿಜೆಪಿ ಸರ್ಕಾರ ಇದ್ದಾಗ ಇದೇ siddaramaiah ನವರು ವಿರೋಧ ಮಾಡ್ತಾ ಇದ್ರು. ಏ ನೀವು ಕಾಂಗ್ರೆಸ್ ಬಿಜೆಪಿ ಸರ್ಕಾರದವರು ಜನಗಳ ಮೇಲೆ ಜಿ ಎಸ್ ಟಿ ಅದು ಇದು ಅಂತ ಹಾಳು ಮೂಳು ಟ್ಯಾಕ್ಸ್ ಹಾಕಿ ಜನರನ್ನ ಕೊಳ್ಳೆ ಹೊಡಿತಾ ಇದ್ದಾರೆ ಅಂತಂದ್ರು. ಬಟ್ ಈಗ ಅದೇ ಸರ್ಕಾರ ಈ ರೀತಿ ಬೆಲೆ ಹೆಚ್ಚಳಗಳನ್ನ ಮಾಡ್ತಾ ಇದೆ. ಈ ಬಗ್ಗೆ ಏನಂತೀರಿ?
ಈಗ ನಮಗೆ ಹಾಲೆ ಹಾಲಿನ ರೈಟು ಕೊಡ್ತಾಯಿದ್ರು, ಅದನ್ನು ಕಟ್ ಮಾಡಿ ಬಿಸಾಕಿದ್ರು, ಬೋನಸ್ ಕಟ್ ಮಾಡಿ ಬಿಸಾಕಿದ್ರು. ಇದನ್ನು ತಗೊಂಡೋಗಿ ಎಲ್ಲ ಹಿಂಡಿ ಬೂಸದ ಮೇಲೆ ರೇಟ್ ಹೆಚ್ಚಿಸ್ಬಿಟ್ರು. ಈಗ ನಾವು ಹಾಲು ಕರ್ದು ಹಾಲು ಹಾಕಕ್ಕೆ ಹೋದರೆ ನಮ್ದು ಒಂದು ರೂಪಾಯಿ ತ್ಯಾಪೆ ಬೆಳ್ಕೊಬೇಕಷ್ಟೆ, ದುಡ್ಡಂತೂ ಉಳಿಯಲ್ಲ, ಬರೀ ತ್ಯಾಪೆ ಸಿಗ್ತದೆ. ಆಸೆ ತೋರಿಸ್ಬಿಟ್ರು ಎಲೆಕ್ಷನ್ ಟೈಮ್ನಲ್ಲಿ, ಎರಡು ರೂಪಾಯಿ ಹೆಚ್ಚಿಸ್ಬಿಟ್ರು. ತಿರ್ಗಾ ಈಗ ಎಲೆಕ್ಷನ್ ಆಗೋಯ್ತು, ತಿರುಗಿ ದಿಢೀರ್ನಂತ ಇಳ್ಸಾಕ್ಬಿಟ್ರು.
ಎಲ್ಲ
ಬಟ್ ಇದೇ ಜನನೇ ಈಗ ರಾಜ್ಯ ಸರ್ಕಾರವನ್ನು ಆರಿಸಿ ತಂದಿರೋದು. ಐದು ಭಾಗ್ಯಗಳಿಗೆ ಒಲವು ತೋರಿಸಿ ಏನು ಓಟ್ ಹಾಕಿದಾರೋ ಗೊತ್ತಿಲ್ಲ, ಬಟ್ ಇದೇ ಇದೇ ಜನನೇ ಈಗ ಆರಿಸಿ ತಂದಿದ್ದಾರೆ. ಬಟ್ ಇದೇ ಜನಕ್ಕೆ ಈಗ ಅವರು ಬೆಲೆ ಹೆಚ್ಚಳದಂತ ಎಲ್ಲ ಒಂದು ಇದನ್ನ ಮಾಡಿದ್ರೆ ಎಷ್ಟು ಪ- ಪರಿಣಾಮ ಬೀರ್ಬೋದು ಜನರ ಮೇಲೆ ಅಂತ?
ಮುಂದೊಂದು ದಿವಸ ತೊಂದರೆ ಆಗತ್ತೆ, ಅದೇನು ಹೇಳೋಂಗಿಲ್ಲ. ತೊಂದರೆ ಆಗತ್ತೆ, ಆಗಲ್ಲ ಅಂತಲ್ಲ. ಆಗಲೇ ಕೆಲವು ಕಡೆ ತೊಂದರೆ ಆಗ್ತಾಯಿದೆ ಅವ್ರಿಗೆಲ್ಲ. ಏನೋ ಅರ್ಥಕೊಂಡು ಕ್ಲೀನಾಗಿ ಸ್ವಲ್ಪ ಜನಕ್ಕೆ ಅನ್ ಸಾಮಾನ್ಯ ಜನಕ್ಕೆ ಅನುಕೂಲ ಆಗಬೇಕು. ಇದ್ರ ಬದಲು ಫ್ರೀ ಕೊಡೋದ್ರ ಬದಲು ಬಡವ್ರಿಗೆ ಶಿಕ್ಷಣ ಕಮ್ಮಿ ರೇಟಲ್ಲಿ, ಇವೆಲ್ಲ ಎಜುಕೇಷನ್ನು, ಆ ಥರ ಆಸ್ಪತ್ರೆ ಅಲ್ಲಿ ಹೋದಾಗ ಒಂದು ಸಾವಿರಾರು ರೂಪಾಯಿ ಸ್ಕ್ಯಾನಿಂಗ್ ಕೊಡೋದ್ರ ಬದಲು ಅದನ್ನೇ ಕಮ್ಮಿ ಮಾಡಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ.
ಸರಿ, ನೀವೇನಂತೀರಿ ಈ ಬಗ್ಗೆ?
ನಮ್ದು ಇನ್ನೇನು ಸರ್, ನಾವು ರೈತರ ಬಗ್ಗೆ ವ್ಯವಸ್ಥೆ ಕಷ್ಟದವರು. ಈಗ ತೆಂಗಿನಕಾಯಿ ರೇಟ್ ಇತ್ತು, ಅದು ಹೋಯ್ತು, ಎಲ್ಲ ಬ ಎಲ್ಲ ಮುಳುಗೋಯ್ತು, ವ್ಯಾಪಾರ ಇಲ್ಲ, ಹೊರದೇಶಕ್ಕೆ ಆರ್ಡ್ರ್ ಕೊಡಲ್ಲ ಸರ್ಕಾರ ಕಾನೂನು. ಆಮ್ಯಾಕೆ ಮೇವು, ಈಗ ನಾವು ಹೊಲಕ್ಕಾಕ ಮೇವು ಏನಿದೆಯೋ ಎಲ್ಲ ಹೈ ರೇ ಹೈ ರೇಟ್ ಮಾಡಿ ಕುಂಡ್ಸವ್ರೆ. ಈಗ ರೈತ ಬೆಳೆಯೋಕೆ ಹೋದ್ರೆ ಹೆದರ್ಕತ್ತಾನೆ, ಬೆಳೆಯೋದೇ ಬೇಡ ಅಂತಾನೆ. ಈಗ ದವಸ ಧಾನ್ಯನ ಬೆಳೆಯೋದೇ ಬೇಡ, ನಮಗೆ ಲಾಸ್ ಆಯ್ತದೆ. ಈಗ ಸರ್ಕಾರ ಇದಕ್ಕೆಲ್ಲ ಹೆಚ್ಚಿಸ್ಬಿಟ್ರು.
ನಾನು ನುಡಿದಂತೆ ನಡೆದಿದ್ದೇವೆ ಅಂತ siddaramaiah ಸರ್ಕಾರ ಹೇಳ್ತಾ ಇದೆ, ಈ ಬಗ್ಗೆ ಏನಂತೀರಿ?
ನುಡಿದಿದ್ದಾರೆ ಅಂತಂದರೆ ಅದೇ ಒಂದು ಕಡೆ ಕೊಡ್ತಾ ಇದ್ದಾರೆ, ಒಂದು ಕಡೆ ಕಿತ್ಕೋತಾರೆ.
ಒಂದು ಕಡೆ ತಗೋತಾ ಇದೆ.
ಅದರಲ್ಲೇನು ಸ್ವಂತ ಎಫರ್ಟ್ ಏನಿಲ್ಲ.
ಈಗ ಹಾಲಿನ ದರ ಎರಡು ರೂಪಾಯಿ ಏರಿಕೆ ಆಗಿದೆ. ಮೊದಲು ಎಷ್ಟಿತ್ತು? ಇಪ್ಪತ್ತೆರಡು ರೂಪಾಯಿ ಅರ್ಧ ಲೀಟ್ರಿಗಿತ್ತು.
ಇಪ್ಪತ್ತ
ಇವಾಗ ನಲವತ್ನಾಲ್ಕು ರೂಪಾಯಿ ಒಂದು ಲೀಟರ್ ಆಗಿದೆ. ಈ ಬಗ್ಗೆ ಏನಂತೀರಿ?
ಅದೇ ಐವತ್ತು ಐವತ್ತು ಗ್ರಾಮ್ ಜಾಸ್ತಿ ಹಾಕಿದ್ದೀವಿ ಅಂತಾರಲ್ಲ ಎರಡು ರೂಪಾಯಿಗೆ.
ಈಗ ಮನೇಲಿ ಮಕ್ಕಳು ಇರ್ತವೆ, ಹಾಲು ಕುಡಿಬೇಕು.
ವಿಧಿ ಇಲ್ವಲ್ಲ, ಏನು ಮಾಡಿದ್ರು ಅನುಭವಿಸ್ಲೇಬೇಕಲ್ವ. ಅಧಿಕಾರ ಕೊಟ್ಟಿದ್ದೀವಿ, ಅವ್ರು ಇರೋವರೆಗೂ ಏನು ಹೇಳ್ತಾರೋ ಅದು ಕೇಳ್ಕೊಂಡಿರ್ಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.